ಹಾಯ್ ನಮಸ್ಕಾರ ರೀ ಎಲ್ರಿಗೂ ನಾನು ನಿಮ್ಮ ಪ್ರೀತಿಯ ಜಗಪತಿ ಮಾತಾಡ್ತಾ ಇದ್ದೀನಿ ಇವತ್ತು ನಾನು ಪಾರ್ಕಿಗೆ ಬಂದಿದ್ದೀನಿ ಪಾರ್ಕಿಗೆ ಬಂದಿದ್ದೀನಿ ಇದು ಕ್ಯಾರೆಟ್ ಪೇಸ್ ಮುಂಚೆ ಇಲ್ಲಿ ನೋಡಿ ಚಿಪ್ಸ್ ಅಂಗಡಿ ಇಟ್ಟಿದ್ದಾರೆ ಕೇಳಿ ಫ್ರೆಂಡ್ಸ್ ವಾಕ್ ಮಾಡೋ ಮುಂಚೆ ಈ ಜ್ಯೂಸ್ ಕುಡಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಹಾಗೆ ಅಂದರೆ ಬೆಳಗ್ಗೆ ಕುಡಿದ್ರೆ ತುಂಬ ಒಳ್ಳೆಯದೇ ಹೇಳ್ತೀವಿ ಹಾಂ ಸರ್ ತುಂಬ ಚೆನ್ನಾಗಿರುತ್ತೆ ಹಾಗೆ ಸರ್ ಹಾಗೆ ಇನ್ನು ಇದು ಬೋದು ಹುಂಬಳಕಾಯಿ ಜ್ಯೂಸ್ ಹಾಂ ಸರ್ ಇದು ಗ್ಯಾಸ್ಟ್ರಿಕ್ ಇರೋರಿಗೆ ತುಂಬ ಒಳ್ಳೆಯದು

ಇನ್ನೇನು ಕೇಳ್ತಾ ಇದ್ದೀನಿ ಅಂದರೆ ನಮ್ಮ ಆರೋಗ್ಯ ದೃಷ್ಟಿ ಚೆನ್ನಾಗಿರ್ಬೇಕಂತ ನೋಡಿ ಇದು ಫಸ್ಟ್ ಕಾಣ್ತಾ ಇರೋದು ಬೂದ್ಗುಂಬಳಕ ಜ್ಯೂಸು ಅದಾದಮೇಲೆ ಬಿಸಿ ಜ್ಯೂಸು ಬಿಸಿ ಜ್ಯೂಸ್ ಅಂದರೆ ಕ್ಯಾರೆಟ್ ಜ್ಯೂಸು ಮತ್ತು ಬೀಟ್ರೂಟು ಕ್ಯಾರೆಟ್ ಜ್ಯೂಸ್ ಎರಡನೇದು ಅದನ್ನು ಕುಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ನೋಡಿ ಎಷ್ಟು ಖರ್ಚು ಮಾಡ್ತಾಯಿರ್ತೀವಿ ಇಲ್ಲಿ ಬರೀ ಇಪ್ಪತ್ತು ರೂಪಾಯಿ ಗ್ಲಾಸು ಇದೇನು ಕೇಳ್ತಾ ಇದ್ದೀನಿ ಅಂದರೆ ಇದು ನಮ್ಮ ಆರೋಗ್ಯ ಫಿಟ್ ಆಗಲಿ ಅಂತ ನೋಡಿ ನಾನು ಇದೀನಿ ನೋಡಿ ಫ್ರೆಂಡ್ಸ್ ಸಾಕದಾಗಿದೆ ಫ್ರೆಂಡ್ಸ್ ಸೂಪರ್ ಆಗಿದೆ ನಾನು ಇರೋದು ಬೀಟ್ರೂಟ್ ಕ್ಯಾರೆಟ್ ಜ್ಯೂಸ್ ಫ್ರೆಂಡ್ಸ್ ನೋಡಿ ಸೂಪರ್ ಆಗಿದೆ ವಾ ವಾ ಸೂಪರ್ ನೋಡಿ ಮತ್ತೆ ಮತ್ತೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್ ನಾನು ಪಾರ್ಕಿಗೆ ನೋಡಿ ವಾಕ್ ಮಾಡ್ತಾ ಇದ್ದೀನಿ ಏಕೆಂದರೆ ಆರೋಗ್ಯ ಭಾಗ್ಯ ಇವತ್ತು ನೋಡ್ತಾಯಿರಿ ಫ್ರೆಂಡ್ಸ್ ಹೀಗೆ ಹೋಗ್ತಾ ಇದ್ದೀನಿ ನೋಡಿ ಜನ ಹೇಗೆ ವಾಕ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಇವರಿಗೆ ನನ್ನ ಫ್ರೆಂಡ್ಸಿ ಇವರು ಎಲ್ಲರ ಹತ್ರ ಮಾತಾಡಿ ಬಂದೆ ಮತ್ತೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್ ಹಾಗೆ ಹೋಗ್ತಾನೇ ಇದೀನಿ ನೋಡಿ ಫ್ರೆಂಡ್ಸ್ ನಾನು ಇವತ್ತು ಆ್ಯಕ್ಚುಲಿ ನಾನು ನಾಲ್ಕು ಗಂಟೆಗೆ ಪಾರ್ಕಿಗೆ ಬರ್ತೀನಿ ಫ್ರೆಂಡ್ಸ್ ನಾನು ಇವತ್ತು ಆರು ಗಂಟೆಗೆ ಬಂದಿದ್ದೀನಿ ಅಂದರೆ ನಿಮಗೆ ದಿನಚರಿ ಉಡಿಯೋ ತೋರಿಸ್ಬೇಕಂತ ಯಾಕೆಂದ್ರೆ ಪಾರ್ಕಲ್ಲಿ ಏನೇನು ಇರುತ್ತೆ ಹೇಗೆ ಜನ ಬರ್ತಾರೆ ಆಲ್ರೆಡಿ ನೀವು ನೋಡಿರ್ತೀರ ನೋಡಿ ಬೆಳಗ್ಗೆ ಪಕ್ಷಿಗಳು ನೋಡಿ ಹೇಗೆ ಹಾರಾಡ್ತಾ ಇದೆ ಪರಿಸರ ಆ ಭಗವಂತ ಹೇಗೆ ಸೃಷ್ಟಿ ಮಾಡಿದೆ ನೋಡಿ ಫ್ರೆಂಡ್ಸ್ ಎಲ್ಲ ಪರಿಸರವನ್ನು ನೋಡಿ ಫ್ರೆಂಡ್ಸ್ ಇವತ್ತು ನಾನು ಪಾರ್ಕಿಗೆ ಬರಲು ಕಾರಣವೇನೆಂದರೆ ನಾನು ನೆಕ್ಸ್ಟು ನಾಲ್ಕು ಗಂಟೆಗೆ ಬಂದು ಮುಚ್ಕೊಂಡು ಹೋಗ್ತಿದ್ದೆ ಇವತ್ತು ಬೇಗನೆ ಬಂದುಬಿಟ್ಟಿದ್ದೀನಿ ಫ್ರೆಂಡ್ಸ್ ಬಂದು ನಿಮಗೆಲ್ಲ ತೋರಿಸ್ಬೇಕಂತ ಬಂದಿದ್ದೀನಿ ಪಾರ್ಕು ನೋಡಿ ಎಷ್ಟೋ ಜನ ಊರಿಂದ ಊರು ಬಿಟ್ಟು ಬಂದು ದುಡ್ತಾ ಇರ್ತಾರೆ ನೋಡಿ ಇಲ್ಲಿ ಏಜ್ ಏಜ್ ಪರ್ಸನ್ಸ್ ಇದ್ದಾರೆ ಎಲ್ಲ ವಯಸ್ಸಾದವರು ಇದ್ದಾರೆ ಆಂಟಿ ಇದ್ದಾರೆ ಅಂಕಲ್ಸ್ ಇದ್ದಾರೆ ಇವರೆಲ್ಲ ವಾಕ್ ಮಾಡ್ತಾ ಇದ್ದಾರೆ ಯಾಕಂದರೆ ಫಿಟ್ಗೋಸ್ಕರ ಆರೋಗ್ಯ ಚೆನ್ನಾಗಿರೋಗೋಸ್ಕರ ನೀವು ಇದನ್ನೆಲ್ಲ ವಾಕು ಜಿಮ್ಮು ಪ್ಲಸ್ಸು ಎಕ್ಸಸೈಸು ಯೋಗ ಮಾಡೋದ್ರಿಂದ ನಮ್ಮದು ಆಯುಷ್ಯ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್ ಅದಕ್ಕೋಸ್ಕರ ನಾನು ಮಾಡ್ತೀನಿ ಆ್ಯಕ್ಚುಲಿ ನಾಲ್ಕು ಗಂಟೆಗೆ ನಾನು ನಮ್ಮ ವೈಫ್ ಬಂದು ಮಾಡಿ ಹೋಗ್ತೀನಿ ಇವತ್ತು ಆರು ಗಂಟೆಗೆ ಬಂದಿರೋದು ನೋಡಿ ಇಲ್ಲೆಲ್ಲ ವಯಸ್ಸಾದವರೆಲ್ಲ ಹೇಗೆ ಓಡಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಎಷ್ಟು ನಾವು ಕಲಿಯೋದಿದೆ ಫ್ರೆಂಡ್ಸ್ ನಾವು ಎಷ್ಟು ಹೇಳೋತಿದ್ರೆ ಇನ್ನೂ ಮುಗಿಯೋಲ್ಲ ಫ್ರೆಂಡ್ಸ್ ರಾಮಾಯಣ ಮಹಾಭಾರತ ಅನ್ಕೊಂಬಿಡ್ತಾರೆ ಎಷ್ಟೆಲ್ಲ ತಿಂತ ತಿಳ್ಕೊಳ್ತೀರಾ ದಯವಿಟ್ಟು ನಾನು ಏನಾದರೂ ತಪ್ಪಿದ್ರೆ ಕ್ಷಮಿಸಿ ವಿಡಿಯೋ ಮಾಡಲು ಕಾರಣ ಏನಂದರೆ ಆರೋಗ್ಯದ ದೃಷ್ಟಿಯಿಂದ ಪ್ಲಸ್ ನಿಮಗೆ ನಮ್ಮ ಆರೋಗ್ಯ ಹೇಗೆ ಇಟ್ಕೋಬೇಕನ್ನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಎಲ್ಲ ವಯಸ್ಸಾದ ಆಂಟಿಯವರು ಹೋಗ್ತಾ ಇದ್ದಾರೆ ನೋಡಿ ಹೇಗೆ ಹೋಗ್ತಿದ್ದಾರೆ ಇವರು ಆಮೇಲೆ ನೋಡಿ ಹೇಗೆ ಹೋಗ್ತಾಯಿದ್ರು ಈ ಮನುಷ್ಯರು ನೋಡಿ ಅವಾಗಿಂದ ಹೊಡ್ತಾರ ಇದ್ದಾರೆ ಏನು ಕೊಡ್ತಾರೆ ಅಂದರೆ ನಮ್ಮ ಬಾಡಿ ಫಿಟ್ಗೋಸ್ಕರ ಆ ಬಾಡಿ ನಮ್ಮ ಚೆನ್ನಾಗಿ ಲುಕ್ ಕಾಣೋಕ್ಕೋಸ್ಕರ ನೋಡಿ ವಯಸ್ಸಾದ್ರೂ ಅರವತ್ತು ಅರವತ್ತೈದು ವಯಸ್ಸಾಗಿರುತ್ತೆ ಎಲ್ಲ ಜನ ನೋಡಿ ಈಗ ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ಬಂದು ಪಾರ್ಕಲ್ಲಿ ನೋಡಿ ಹೇಗೆ ಆಟ ಆಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್ ತುಂಬ ಆಟ ಆಡ್ತಾ ಇದ್ದಾರೆ ಆಟ ಆಡೋದ್ರಿಂದ ನಮ್ಮ ಬಾಡಿ ಫಿಟ್ನೆಸ್ ಆಗುತ್ತೆ ನಮ್ಮ ಹೆಲ್ತ್ ಸುಧಾರಣೆ ಆಗುತ್ತೆ ಬ್ರೈನ್ ಶಾರ್ಪ್ ಆಗುತ್ತೆ ನಮ್ಮ ಬಾಡಿ ಆ್ಯಕ್ಟಿವಿಟೀಸ್ ಎಲ್ಲ ಮೈಂಡು ತುಂಬ ಶಾರ್ಪ್ ಆಗುತ್ತೆ ನೋಡಿ ಆಮೇಲೆ ಹೆಣ್ಮಕ್ಳು ನೋಡಿ ಫ್ರೆಂಡ್ಸ್ ಹೆಣ್ಣು ಮಕ್ಕಳು ಹೇಗೆ ಮಾಡ್ತಾ ಇದ್ದಾರೆ ಮಕ್ಕಳೇ ಸ್ಟ್ರಾಂಗ್ ಗುರು ಅಂತ ಹೇಳ್ತಾರೆ ನೋಡಿ ಹೆಣ್ಮಕ್ಳಿಂದಲೇ ನಮ್ಮ ಜಗತ್ತು ನಡೀತಾ ಇರೋದು ನೋಡಿ ಫ್ರೆಂಡ್ಸ್ ಅವರೆಲ್ಲ ವಾಕ್ ಬಂದಿದ್ದೀನಿ ನೋಡಿ ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನನಗೆ ತುಂಬ ಓಡಿ ನನ್ನ ಮಾಡಿ ಮಾಡಿ ಇದೆ ಆದರೂ ಬಿಡುತ್ತೆ ಅಲ್ಲಿ ವಿಡಿಯೋ ಮಾಡ್ತಾನೇ ಇದ್ದೀನಿ ಈಗ ಮಾಡಿ ಮಾಡಿ ಏನಕ್ಕೆ ಏನು ಹೇಳ್ತಾ ಇದ್ದೀನಿ ಅಂದರೆ ನಾವು ಇನ್ನೊಬ್ಬರು ನೋಡಿ ಕಲಿಬೇಕು ಫ್ರೆಂಡ್ಸ್ಗಳೇ ತುಂಬ ಇದೆ ನಾವು ಕಲಿಬೇಕಂದ್ರೆ ತುಂಬ ಇನ್ನೊಬ್ಬರು ನೋಡಿ ಮೋಟಿವೇಶನ್ ಆಗಬೇಕು ಇವರೆಲ್ಲ ವಯಸ್ಸಾದವ್ರಮಕ್ಕೆ ವರ್ಕ್ ನಮಗೆಲ್ಲ ಅನುಭವ ಇರುತ್ತೆ ಅವ್ರು ನೋಡಿ ನಾನು ಕಲಿಯೋದಿದೆ ನೀವು ಕಲಿಬೇಕು ಫ್ರೆಂಡ್ಸ್ ನಾನು ಕಲಿಬೇಕು ಹಿಂಗೆ ವಾಕ್ ಮಾಡ್ಕೊಂತ ಇಲ್ಲಿ ಬರ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್ ಇಲ್ಲಿ ಕರಾಟೆ ಮಾಡ್ತಾ ಇದ್ದಾರೆ ಅಲ್ಲಿ ಹೋಗಿ ನೋಡೋಣ ಬನ್ನಿ ಫ್ರೆಂಡ್ಸ್ ಹೇಗೆ ಮಾಡ್ತಾ ಇದ್ದಾರೆ ಹಾಗೆ ನೋಡ್ತಾ ಇರಿ ಫ್ರೆಂಡ್ಸ್ ಕರಾಟೆ ಮಾಸ್ಟರ್ ನಮ್ಮ ಫ್ರೆಂಡು ನನ್ನ ಮಗನು ಕರಾಟೆ ಇದ್ದಾನೆ ನೋಡಿ ಫ್ರೆಂಡ್ಸ್ ಎಲ್ಲ ಲೇಡೀಸು ಹುಡುಗಿರೆಲ್ಲ ಬರ್ತಾರೆ ಹುಡುಗರು ಬರ್ತಾರೆ ಕರಾಟೆ ಮಾಡೋದ್ರಿಂದ ಬ್ರೈನ್ ಶಾರ್ಪ್ ಆಗುತ್ತೆ ಪ್ಲಸ್ ನಿಮ್ಮ ಮಕ್ಕಳನ್ನು ದಯವಿಟ್ಟು ಎಚ್ ಜಿ ಪಾಳ್ಯ ಪಾರ್ಕ್ ಬೆಂಗಳೂರು ನಿಮ್ಮ ಮಕ್ಕಳನ್ನು ಕಳಿಸಿದರೆ ಎಷ್ಟು ಶಾರ್ಪ್ ಆಗುತ್ತೆ ತುಂಬ ದಾನ ತುಂಬ ವಿದ್ಯೆ ಬರುತ್ತೆ ಈ ಥರ ನಾನು ಕಲ್ತಿಲ್ಲ ನಿಮ್ಮ ಮಕ್ಳಿಗಾದ್ರೂ ಮಕ್ಳಿಗಾದ್ರು ಕಳ್ಸೋಣ ಅಂತ ತುಂಬ ಇಷ್ಟಪಡ್ತೀನಿ ಇದನ್ನೆಲ್ಲ ಕಲಿಸ್ತಾ ಇದ್ರೆ ನಿಮ್ಮ ಮಕ್ಕಳಿಗೆ ಬ್ರೈನ್ ಶಾರ್ಪ್ ಆಗುತ್ತೆ ಸ್ಕಿನ್ ಫ್ರೆಶ್ನೆಸ್ ಬರುತ್ತೆ ಬ್ರೈನ್ ಶಾರ್ಪ್ ಆಗುತ್ತೆ ಆಮೇಲೆ ಇದನ್ನೆಲ್ಲ ಮಾಡೋದ್ರಿಂದ ಅವ್ರ ಬಾಡಿ ಚಟುವಟಿಕೆಗಳು ತುಂಬ ಆ್ಯಕ್ಟಿವ್ ಆಗ್ತಾರೆ ಆ್ಯಕ್ಟಿವ್ ಇದು ಕರಾಟೆ ಅನ್ನೋದು ಒಂದು ವಿದ್ಯೆ ತುಂಬ ನಮ್ಮ ಬಾಡಿಗೆ ಅಗತ್ಯವಿರುವ ವಿದ್ಯೆ ಇದು ನೋಡಿ ಇವರು ಕರಾಟೆ ಮಾಸ್ಟರು ನೋಡಿ ಹೇಗೆ ಹೇಳ್ಕೊಡ್ತಾರೆ ಸೂಪರಾಗಿ ಟ್ರೀಟ್ ಮಾಡ್ತಾರೆ ಎಲ್ಲರಿಗೂ ತುಂಬ ಗೌರವ ಕೊಡ್ತಾರೆ ಪ್ಲಸ್ ಇವರು ತುಂಬ ಸಕ್ಕತ್ತಾಗಿ ಹೇಳ್ಕೊಡ್ತಾರೆ ನೋಡಿ ಹೇಗೆ ಮಾಡ್ತಾರೆ ಇವರೆಲ್ಲ ಚಾಂಪಿಯನ್ ಇವರು ಆಲ್ರೆಡಿ ಕರಾಟೆ ಮಾಸ್ಟರ್ ಆಮೇಲೆ ಜಿಮ್ಮರ್ ಇವರು ಎಲ್ಲ ಥರ ಮಾಡ್ತಾರೆ ದಯವಿಟ್ಟು ಇವ್ರ ಚಾನಲ್ಲು ಇದೆ ನಿಮ್ಗೆ ಹೇಳ್ತೀನಿ ಯಾವ ಚಾನಲ್ ಅಂತ ನೋಡಿ ಎಲ್ಲ ಹುಡುಗರು ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಕರಾಟೆದು ನೋಡಿ ಫ್ರೆಂಡ್ಸ್ ಮಾಡ್ತಾ ಇದ್ದಾರೆ ನಾನು ಬೆಳಗ್ಗೆ ಬಂದು ಇದೆ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ನೋಡಿ ನಾನು ಡೈಲಿ ಪಾರ್ಕ್ ನಾಲ್ಕು ಗಂಟೆಗೆ ಬರೋದು ಆ್ಯಕ್ಚುಲಿ ಇವತ್ತು ಆರು ಗಂಟೆಗೆ ಬಂದು ನಿಮಗೆಲ್ಲ ವೀಡಿಯೋಸ್ ತೋರಿಸ್ತಾ ಇದ್ದೀನಿ ನೋಡಿ ಕರಾಟೆ ಎಲ್ಲ ನಿಮ್ಮ ಮಕ್ಕಳು ಯಾರಾದರೂ ನಿಮ್ಮ ಕರಾಟೆ ಆಸಕ್ತಿ ಇದ್ದಾರೆ ದಯವಿಟ್ಟು ಎಜ್ಜಿ ಪಳ್ಳ ಪಾರ್ಕಿಗೆ ಬಂದು ಈ ನಂಬರ್ ಕಮೆಂಟ್ ಮಾಡಿ ನಿಮ್ಮ ನಂಬರ್ ಅವ್ರು ಕಳಿಸ್ತೀನಿ ದಯವಿಟ್ಟು ನೀವು ನಿಮ್ಮ ಮಕ್ಳಿಗೆ ಕಳಿಸಿದರೆ ಮಕ್ಕಳು ಬೆಳಿಬೇಕು ಫ್ರೆಂಡ್ಸ್ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಪ್ಲಸ್ ಅವ್ರಿಗೆ ಆರೋಗ್ಯವಾಗಿರಲು ನಾವು ಹೇಳ್ಕೊಡ್ಬೇಕು ಫಿಟ್ನೆಸ್ ಇರಬೇಕು ತುಂಬ ಕಲಿಬೇಕು ಫ್ರೆಂಡ್ಸ್ ನಾನು ಫಸ್ಟ್ ಈ ಥರ ಮಾಡ್ತಿರಲಿಲ್ಲ ಇವಾಗ ಜನರಿಂದ ಜನರಿಂದ ನೋಡಿ ನೋಡಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್ ಎಲ್ಲ ಹೇಗೆ ಬರ್ತಾಯಿದ್ದಾರೆ ನೋಡಿ ಜನಗಳು ನೋಡ್ತಾ ಇರಿ ಹಾಗೆ ನನಗೆ ತುಂಬ ಸುಸ್ತಾಗ್ತಿದೆ ಫ್ರೆಂಡ್ಸ್ ಓಡಿ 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 ನೋಡಿ ವಯಸ್ಸಾಗಿದೆ ಎಪ್ಪತ್ತು ವಯಸ್ಸಾಗಿದೆ ನೋಡಿ ಹೇಗೆ ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಇವರು ನೋಡಿ ತುಂಬ ಕಲಿತಿದೆ ಫ್ರೆಂಡ್ಸ್ ನೋಡಿ ವಯಸ್ಸಾದ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಇದನ್ನೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ನಾವು ನೋಡಿ ನಾವು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಹೇಳ್ತಿದ್ದೆ ಫಸ್ಟು ಇದನ್ನೆಲ್ಲ ನೋಡಿದರೆ ನಮ್ಮ ಜೀವನ ಶೈಲಿ ಚೇಂಜ್ ಆಗಲಿ ಅಂತ ಫ್ರೆಂಡ್ಸ್ ಈಗೆಲ್ಲ ಫಿಲಮ್ ಆಕ್ಟ್ರೆಸ್ ಇದ್ದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾರೆ ನಾಲ್ಕು ಗಂಟೆ ಆರು ಗಂಟೆಗೆ ಎದ್ದು ಅವರು ಪ್ರಾಕ್ಟೀಸ್ ಯೋಗ ಎಕ್ಸಸೈಸು ಜಿಮ್ಮೆಲ್ಲ ಮುಗಿಸ್ಕೊಂಡು ಬೇರೆ ಕೆಲಸ ಮಾಡ್ಕೋತಾರೆ ಸಕ್ಸಸ್ ಆಗುತ್ತೆ ಲೈಫಲ್ಲಿ ಏನಕ್ಕೆ ಬೆಳಗ್ಗೆ ಬೇಗ ಹೇಳೋದ್ರಿಂದ ಎಷ್ಟೋ ಪ್ರಯೋಜನಗಳಿದೆ ಆಮೇಲೆ ಎಕ್ಸೈಸ್ ಮಾಡೋದ್ರಿಂದ ನಮಗೆ ತುಂಬ ಪ್ರಯೋಜನಗಳಿದೆ ಫ್ರೆಂಡ್ಸ್ ನೋಡಿದು ಜಿಪಳ್ಳ್ಯ ಪಾರ್ಕ್ ಹೇಗಿದೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸು ಆಂಟಿ ನಿತ್ಕೊಂಡಿದ್ದಾರೆ ಎಲ್ಲರೂ ಬರ್ತಾರೆ ನಾವು ಬರ್ಬೇಕು ಫ್ರೆಂಡ್ಸ್ ಇಲ್ಲೇ ಲೇಡೀಸ್ಗಳೇ ಬರ್ತಾ ಇದ್ದಾರೆ ಅಂದರೆ ನಾವು ಬರ್ಬೇಕಂತ ನಮ್ಗೆ ತುಂಬ ಇನ್ನೊಬ್ಬರು ನೋಡಿ ತುಂಬ ಕಲಿಯೋದಿದೆ ಫ್ರೆಂಡ್ಸ್ ನಾನು ಕಲಿತೀನಿ ನೀವು ಕಲೀರಿ ಫ್ರೆಂಡ್ಸ್ ಇದರಲ್ಲಿ ಏನಾದರೂ ನಾನು ಚಿಕ್ಕಪಟ್ಟು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಇದೆ ಆ ಹೆಲ್ತ್ ಬಗ್ಗೆ ಮಾತಾಡ್ತಾ ಇರೋದು ನಾನು ನೋಡಿ ಫ್ರೆಂಡ್ಸ್ ಹೇಗಿದೆ ನಮ್ಮ ಪಾರ್ಕು ಡೈಲಿ ಪಾರ್ಕ್ ಇದು ನೋಡಿ ಫ್ರೆಂಡ್ಸ್ ಇಲ್ಲಿ ವಯಸ್ಸಾದವ್ರಿಗೆ ಇದು ಮಾಡಿಕೊಟ್ಟಿದ್ದಾರೆ ಗೋರ್ಮೆಂಟ್ ಕಡೆಯಿಂದ ಮಾಡಿರೋದು ಇದು ಬಿ ಬಿ ಎಂ ಪಿ ಕಡೆಯಿಂದ ನೋಡಿ ಫ್ರೆಂಡ್ಸ್ ಹೇಗೆ ಎಕ್ಸಸೈಸ್ ಮಾಡ್ತಾರೆ ನೋಡಿ ಇದರಲ್ಲಿ ಏಜ್ ಆದವರು ನೋಡಿ ಫ್ರೆಂಡ್ಸ್ ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಇದೆಲ್ಲ ಮಾಡೋದ್ರಿಂದ ತುಂಬ ಒಳ್ಳೆಯದು ಫ್ರೆಂಡ್ಸ್ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿ ಫ್ರೆಂಡ್ಸ್ ಮತ್ತೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್ ನೋಡಿ ಓಡ್ತಾನೇ ಇದ್ದೀನಿ ಫ್ರೆಂಡ್ಸ್ ತುಂಬ ಸುಸ್ತಾಗ್ತಾ ಇದೆ ಬಾಡಿ ಆದರೂ ಓಡ್ತಾನೇ ಇದ್ದೀನಿ ನೋಡಿ ಇಲ್ಲೆಲ್ಲ ಪ್ಲೇ ಗ್ರೌಂಡಲ್ಲಿ ಯಾವುದೋ ಒಂದು ಫುಟ್ಬಾಲ್ ಆಡ್ತಾಯಿದ್ದಾರೆ ಫ್ರೆಂಡ್ಸ್ ಇಲ್ಲಿ ನೋಡಿ ಹೇಗೆ ಫುಟ್ಬಾಲ್ ಆಡ್ತಾ ಇದ್ದಾರೆ ಎಲ್ಲರೂ ಯಾಕೆಂದರೆ ಬ್ರೈನ್ ಶಾರ್ಪ್ಗೋಸ್ಕರ ನಮ್ಮ ದಿನ ದಿನದಿಂದ ದಿನದ ದಿನಚರಿಗೋಸ್ಕರ ನಮ್ಮ ಬಾಡಿ ಆ್ಯಕ್ಟಿವ್ ಆಗೋಕ್ಕೋಸ್ಕರ ಫ್ರೆಂಡ್ಸ್ ಫುಟ್ಬಾಲ್ ಆಡ್ತಾರೆ ಮತ್ತೆ ಹೋಗ್ತಾರೆ ನೋಡಿ ಫ್ರೆಂಡ್ ತುಂಬ ಚಳಿ ಇರುತ್ತೆ ಫ್ರೆಂಡ್ಸ್ ಚಳಿ ಚಳಿದ್ರು ನೋಡಿ ಸ್ವೆಟರ್ ಹಾಕೊಂಡು ಹೋಗ್ತಾ ಇದ್ದಾರೆ ಪಾಪ ವಯಸ್ಸಾಗಿದೆ ಆಮೇಲೆ ಇನ್ನೊಂದು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ತೋರಿಸಿ ಫ್ರೆಂಡ್ಸ್ ವಿಡಿಯೋ ಏನಂದ್ರೆ ನಿಮ್ಮ ಮನೆ ಹತ್ರ ನಿಮ್ಮ ಮನೆ ಸಮೀಪ ಇರುವ ನಾಯಿ ಪಕ್ಷಿಗಳು ಪ್ರಾಣಿಗಳು ಯಾವುದೇ ಪ್ರಾಣಿ ಪಕ್ಷಿಗಳು ಏನೇ ಇದ್ದರೂ ದಯವಿಟ್ಟು ನೀವು ನಿಮ್ಮ ಮನೇಲಿ ಉಳಿದಿರುವ ಅನ್ನ ಯಾವುದೇ ಇರಲಿ ಕಾಳು ತಿಂಡಿ ತಿನಿಸುಗಳು ಏನೇ ಇದ್ದರೂ ದಯವಿಟ್ಟು ತೊಗೊಂಡೋಗಿ ನಿಮ್ಮ ಪಕ್ಷಿಗಳಿಗೆ ಪಾರ್ಕ್ಗಳಲ್ಲಿ ಎಲ್ಲ ಪಕ್ಷಿಗಳು ಇರುತ್ತೆ ನಿಮಗೆ ಪಾರಿವಳಗಳನ್ನು ತೋರಿಸ್ತೀನಿ ಫ್ರೆಂಡ್ಸ್ ಇಲ್ಲಿ ಒಂದು ನಿಮಿಷ ಹಾಗೆ ನೋಡ್ತಾಯಿದ್ರಿ ಫ್ರೆಂಡ್ಸ್ ಹಾಗೇ ಬನ್ನಿ ನಡ್ಕೊಂಡು ಹೋಗ್ತಾ ಇದ್ದೀನಿ ತುಂಬ ಸುಸ್ತಾಗ್ತಾಯಿದೆ ಎಲ್ಲ ವಿಡಿಯೋ ಮಾಡ್ತಾ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಹಾಗೆ ಬನ್ನಿ ನೋಡಿ ಫ್ರೆಂಡ್ಸ್ ನೋಡಿ ಹೇಗೆ ಓಡ್ತಾಯಿದ್ದೀರಿ ನೋಡಿ ಫ್ರೆಂಡ್ಸ್ ಪಕ್ಷಿಗಳು ನೋಡಿ ಹೇಗೆ ಓಡ್ತಾ ಇದ್ದಾರೆ ಏನಿಲ್ಲ ಫ್ರೆಂಡ್ಸ್ ನಿಮ್ಮ ಮನೆಯಲ್ಲಿರುವ ಅನ್ನ ಕಾಡು ಕಳಿಗಳು ಏನೇ ಉಳಿದಿರ್ತವಲ್ವಾ ದಯವಿಟ್ಟು ವೇಸ್ಟ್ ಮಾಡಿ ಕಸಕ್ಕೆ ಹಾಕ್ಬೇಡಿ ಅದು ಉಳಿದಿರೋದನ್ನ ನಿಮ್ಮ ಪ್ರಾಣಿ ಪಕ್ಷಿಗಳಿಗೆ ಹಾಕಿ ಪ್ರಾಣಿ ಪಕ್ಷಿಗಳು ಬದುಕಿದರೆ ತುಂಬ ಒಳ್ಳೆಯದಾಗುತ್ತೆ ನಮ್ಮ ಪರಿಸರ ಚೆನ್ನಾಗಿರುತ್ತೆ ಆಮೇಲೆ ಶಿವ ಭಗವಂತ ನಿಮ್ಮನ್ನು ಮೆಸ್ತಾನೆ ದಯವಿಟ್ಟು ಪ್ರಾಣಿ ಪಕ್ಷಿಗಳಿಗೆ ಏನೇ ಇದ್ದರೂ ನೋಡಿ ಪಾರ್ಕಲ್ಲಿ ತಂದೆಲ್ಲ ಹಾಕ್ತಾ ಇದ್ದಾರೆ ಅವ್ರಿಗೆ ನಾನು ಧನ್ಯವಾದಗಳು ಎಷ್ಟು ಧನ್ಯವಾದಗಳು ಹೇಳಿದರೂ ಕಡಿಮೆ ಇಲ್ಲ ದಯವಿಟ್ಟು ನೀವು ನಿಮ್ಮ ಮನೆಯಲ್ಲಿರುವ ತಿಂಡಿ ತಿನಿಸುಗಳು ಏನೇ ಉಳಿದಿರುತ್ತಲ್ವ ಏನು ಫಂಕ್ಷನ್ ಮಾಡಿರ್ತೀರಾ ಏನಾದರೂ ಆಗಿರಲಿ ಫ್ರೆಂಡ್ಸ್ ಅದು ಇರೋದನ್ನೆಲ್ಲ ಬಂದ್ಬಿಟ್ಟು ಪಕ್ ಪ್ರಾಣಿ ಪಕ್ಷಿಗಳಿಗೆ ದಯವಿಟ್ಟು ನೀವು ಹಾಕಿ ಒಂದು ಜೀವವನ್ನು ಉಳಿಸಿದ್ರೆ ಆ ಶಿವ ನಿಮಗೆ ಆಯುಷ್ಯ ಜಾಸ್ತಿ ಕೊಡ್ತಾನೆ ನಿಮ್ಮ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿರ್ತಾರೆ ನೋಡಿ ಫ್ರೆಂಡ್ಸ್ ಇವಾಗ ಎಷ್ಟು ಅನಂತ ಕೋಟಿನ ಮನೆಗಳು ತಪ್ಪು ಇಲ್ಲ ಫ್ರೆಂಡ್ಸ್ ಯಾಕಂದ್ರೆ ಅದು ನಾನು ಮಾಡಿಲ್ಲ ಫ್ರೆಂಡ್ಸ್ ನಾನು ಇನ್ನು ಮುಂದೆ ಮಾಡ್ತೀನಿ ಕಲಿತೀನಿ ಫ್ರೆಂಡ್ಸ್ ನೋಡಿ ಅವ್ರು ಹೇಗೆ ಮಾಡ್ತಾ ಇದ್ದಾರೆ ನೋಡಿ ಪ್ರಾಣಿ ಪಕ್ಷಿಗಳಿಗೆ ತಂದು ಹಾಕಿ ಹೋಗ್ತಾರೆ ಅಂದರೆ ಒಂದು ಜೀವ ಬದುಕಂದರೆ ತುಂಬ ಹುಡುಗಾಟ ಅಲ್ಲ ಫ್ರೆಂಡ್ಸ್ ಒಂದು ಜೀವದಿಂದ ಎಷ್ಟು ಪರಿಶ್ರಮ ಇದೆ ಅಂತ ಗೊತ್ತು ನಾವೇ ಒಂದು ಫ್ಯಾಮಿಲಿ ನಡೆಸಬೇಕಂದ್ರೆ ಎಷ್ಟು ಕಷ್ಟ ಬೀಳ್ತೀವಿ ಬೆಳಗ್ಗೆಯಿಂದ ಎದ್ದು ಎಷ್ಟೊಂದು ದುಡ್ಡುಗೋಸ್ಕರ ಬೆಂಗಳೂರು ದೂರು ನಾಲ್ಕು ಕರ್ನಾಟಕಕ್ಕೆ ಬಿಟ್ಟು ಬೆಂಗಳೂರಿಗೆ ಬಂದು ದುಡಿತಾ ಇದ್ದೀವಿ ನೋಡಿ ಜೀವರಾಶಿಗಳು ಹೇಗೆ ಬದುಕ್ತಾ ಇದೆ ಈ ಜೀವರಾಶಿಗಳು ಬದುಕಿದ್ರೆ ನಮಗೂ ಬಲ ಬರುತ್ತೆ ಆ ಭಗವಂತ ಶಿವ ಮೆಸ್ತನೆ ಎಲ್ರಿಗೂ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್ ನೋಡಿ ಪಕ್ಷಿಗಳು ಹೇಗಿದೆ ಫ್ರೆಂಡ್ಸ್ ಬೆಳಗ್ಗೆ ನೋಡಿ ಚಿಲಿಪಿಲಿ ಕಲ್ಲರ ಬೇಳಿ ಅಂತ ಸಾಂಗ್ ಇದೆ ಫ್ರೆಂಡ್ಸ್ ನೋಡಿ ನೋಡಿ ಒಂದು ನಾಯಿ ಅಂದರೆ ದೇವರು ಕಾಲಭೈರವನ ವಾಹನ ಫ್ರೆಂಡ್ಸ್ ಇದು ದಯವಿಟ್ಟು ನಿಮ್ಮ ಮನೇಲಿ ನಾಯಿಗಳು ಇರುತ್ತೆ ಅದಕ್ಕೆ ಏನೇ ಇದ್ದರು ತೊಗೊಂಡೋಗಿ ಹಾಕಿ ಪ್ರಾಣಿ ಪಕ್ಷಿಗಳಿಗೆ ನಾವು ಚೆನ್ನಾಗಿ ಉಳ್ಕೊಳ್ಳೋಣ ನಮ್ಮ ಪ್ರಕೃತಿನ ಚೆನ್ನಾಗಿ ಬೆಳೆಸೋಣ ಫ್ರೆಂಡ್ಸ್ ದಯವಿಟ್ಟು ನೋಡಿ ಇನ್ನೊಬ್ಬರು ಬಂದರು ಅಂಕಲ್ ಎಷ್ಟು ನಾ ಧನ್ಯವಾದಗಳು ಹೇಳಿದ್ರು ಕಡಿಮೆಯೇ ನೋಡಿ ಇವರು ಹೇಗೆ ಪ್ರಾಣಿಗಳಿಗೆ ಹಾಕಿ ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಅವ್ರ ಮನೆಯಲ್ಲಿ ಏನೋ ಉಳಿದಿರೋದನ್ನ ಕಾಡು ಕಳೆ ಆಗಿರ್ಬೋದು ಅಕ್ಕಿಗಳಾಗಿರ್ಬೋದು ಏನಾಗಿರ್ಬೋದು ಫ್ರೆಂಡ್ಸ್ ನೋಡಿ ಎಲ್ಲ ಪಕ್ಷಿಗಳು ಅವು ತಿನ್ನೋದರಿಂದ ನಮ್ಮ ಜಗತ್ತು ಮತ್ತೆ ಬದಲಾಗುತ್ತೆ ಆ ಶಿವನು ಮೆಸ್ತಾನೆ ನೋಡಿ ಫ್ರೆಂಡ್ಸ್ ಹಾಕ್ಬಿಟ್ರು ಮತ್ತೆ ಪಾರ್ಕ್ ನೋಡಿ ಫ್ರೆಂಡ್ಸ್ ಮತ್ತೆ ಅದು ಮುಗಿಸಿದೆ ಫ್ರೆಂಡ್ಸ್ ಇವಾಗ ಮತ್ತೆ ಹೋಗ್ತಾ ಇದ್ದೀನಿ ನೋಡಿ ಹೇಗಿದೆ ನಾಯಿ ನಿಂಗಪ್ಪ ಹೇಗಿದೆ ನೋಡಿ ಫ್ರೆಂಡ್ಸ್ ನೋಡಿದಿಲ್ಲ ಫ್ರೆಂಡ್ಸ್ ನನ್ನ ದಿನನಿತ್ಯದ ದಿನಚರಿ ವಿಡಿಯೋ ನೋಡಿ ಫ್ರೆಂಡ್ಸ್ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಡವ್ರ ಮಕ್ಕಳನ್ನ ಬೆಳೆಸಿ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು ನಾನು ಇನ್ನೂ ಎಷ್ಟೋ ಜನರಿಗೆ ಸಹಾಯ ಮಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಎಷ್ಟು ಇನ್ನೂ ತೋರಿಸ್ತೀನಿ ನಿಮಗೆ ನೋಡಿ ಎಕ್ಸಸ್ ಬಗ್ಗೆ ತೋರಿಸಿದ್ದೀನಿ ಪಾರ್ಕ್ ಬಗ್ಗೆ ತೋರಿಸ್ತೀನಿ ನೋಡಿ ವಯಸ್ಸಿನಾದರೂ ಒತ್ತಾದರೆ ನೀವು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಇವಾಗ ಹೋಗಿ ಜಗಪತಿ ಅಗಡಿ ಅಗಡಿಯಂತ ಹಾಕಿ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜೈ ಅಂಜನೇ ಥ್ಯಾಂಕ್